ಸ್ನೇಹಿತರೆ, ಕೇವಲ ಇಪ್ಪತ್ತೊಂದು ದಿನದಲ್ಲಿ ಸಾಕ್ಷಾತ್ ಮಹಾಲಕ್ಷ್ಮಿಯ ಆಗಮನ ನಿಮ್ಮ ಮನೆಗೆ. ಇವತ್ತಿನ ಸಂಚಿಕೆಯನ್ನು ಯಾರು ತಪ್ಪದೆ ಸಂಪೂರ್ಣವಾಗಿ ನೋಡ್ತಾರೋ ಅಂಥವರ ಬಾಳಲ್ಲಿ ಸುಖ, ಶಾಂತಿ, ನೆಮ್ಮದಿಯ ಜೊತೆಗೆ ಹಣದ ತೊಂದರೆಯಿಂದ ಯಾರು ದಿನನಿತ್ಯದಲ್ಲೂ ಕಷ್ಟಪಡ್ತಾರೋ ಅಂಥವರಿಗೆ ಕೇವಲ ಇಪ್ಪತ್ತೊಂದು ದಿನದಲ್ಲೇ ಆ ಕಷ್ಟಗಳೆಲ್ಲ ದೂರವಾಗುತ್ತೆ. ತಾಯಿ ಮಹಾಲಕ್ಷ್ಮಿಯ ಕೃಪಾಕಟಾಕ್ಷ ಯಾರ ಮನೆಯಲ್ಲಿರುತ್ತದೆಯೋ ಅಂಥವರ ಮನೆಯಲ್ಲಿ ಎಂದಿಗೂ ಧನ ಧಾನ್ಯದ ಕೊರತೆ ಇರುವುದಿಲ್ಲ. ಅದು ಇಪ್ಪತ್ತೊಂದು ದಿನದ ಬಹುಮುಖ್ಯವಾದಂತಹ ತಾಯಿ ಮಹಾಲಕ್ಷ್ಮಿಯ ಇಷ್ಟಾರ್ಥವಾದಂತಹ ಕೇವಲ ಐದು ವಸ್ತುಗಳು ಹಾಗೂ ಸುಲಭವಾಗಿ ಸರಳವಾಗಿ ನೀವು ಪಾರಾಯಣ ಮಾಡಬಹುದಾದಂತಹ ಒಂದು ಮಹಾಲಕ್ಷ್ಮಿಯ ಬೀಜಾಕ್ಷರಿ ಮಂತ್ರದಿಂದ ಸಾಧ್ಯ. ಇವತ್ತಿನ ಸಂಚಿಕೆಯಲ್ಲಿ ಸುಲಭವಾದಂತಹ ವಿಧಾನ, ಸರಳವಾದಂತಹ ಬೀಜಾಕ್ಷರಿ ಮಂತ್ರವನ್ನು ತಿಳಿಸ್ಕೊಡ್ತೀವಿ. ಆದ್ದರಿಂದ ನಿಮಗೆ ಎಂತಹದೇ ಒಂದು ಹಣಕಾಸಿನ ತೊಂದರೆ ಇದ್ದರೆ, ಸಾಲ ಬಾಧೆ ಇದ್ದರೆ, ಮನೆ ಬಾಡಿಗೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಥವಾ ಮಕ್ಕಳ ಮದುವೆಗೆ ನಿಮಗೆ ಸಾಲವಾಗಿದೆಯಾ, ಅಂಥವರ ಸಾಲ ಆದಷ್ಟು ಬೇಗನೆ ತೀರುತ್ತೆ. ಬೇರೆಯವರು ನಿಮಗೆ ಸಾಲ ತಗೊಂಡಿರೋರು ನಿಮಗೆ ದುಡ್ಡು ಕೊಡ್ತಿಲ್ವಾ, ಹಾಗಾದರೆ ಖಂಡಿತವಾಗಿಯೂ ಅವರು ಮನಸ್ಸಿಚ್ಛೆಯಂತೆ ನಿಮಗೆ ಬಂದು ನಿಮ್ಮ ಹಣವನ್ನು ವಾಪಸ್ ಸರಿಯಾದ ಸಮಯಕ್ಕೆ ತಂದು ಕೊಡ್ತಾರೆ. ಆದರೆ ನೀವು ಮಾಡಬೇಕಾಗಿರೋದು ಈ ಕೇವಲ ಸರಳ ಉಪಾಯ. ನಮ್ಮ ಜೇಸ್ ಮಂತ್ರಸಾರದಲ್ಲಿ ಈಗಾಗಲೇ ನೂರಾರು ಸ್ತೋತ್ರಗಳನ್ನ, ಮಂತ್ರಗಳನ್ನ ನಾವು ಪಾರಾಯಣಗಳನ್ನ ತಿಳಿಸ್ಕೊಟ್ಟಿದ್ದೀವಿ. ಪ್ರತಿಯೊಂದು ಶ್ಲೋಕದ ಮಹತ್ವದೊಂದಿಗೆ ಅದರಿಂದ ಆಗುವಂಥ ಉಪಯೋಗಗಳನ್ನ ನಾವು ತಿಳಿಸ್ಕೊಟ್ಟಿದ್ದೀವಿ. ಖಂಡಿತವಾಗಿಯೂ ಒಂದಲ್ಲ ಒಂದು ರೀತಿಯಲ್ಲಿ ನಿಮಗೂ ಹಾಗೂ ನಿಮ್ಮ ಸ್ನೇಹಿತರಿಗೂ ಈ ಎಲ್ಲ ಮಂತ್ರಗಳು ಉಪಯೋಗ ಆಗುತ್ತೆ. ದಯವಿಟ್ಟು ಆ ಮಂತ್ರಗಳನ್ನು ಕೂಡ ನೀವು ನೋಡಿ, ನಿಮಗೆ ಖಂಡಿತವಾಗಿಯೂ ಉಪಯೋಗ ಆಗುವುದು. ಯಾರ ಮನೆ ಮನಸ್ಸು ಶುದ್ಧವಾಗಿರುತ್ತದೆಯೋ ಹಾಗೆ ಪ್ರತಿನಿತ್ಯ ಸಹಸ್ರನಾಮ ಪಾರಾಯಣ ಹಾಗೂ ಅಮ್ಮನನ್ನು ಅಲಂಕರಿಸಿ ಮಂತ್ರ ಸ್ತೋತ್ರಗಳಿಂದ ಅಮ್ಮನನ್ನು ಯಾರು ಹಾಡಿ ಹೊಗಳುತ್ತಾರೋ ಅಂಥವರ ಮನೆಯಲ್ಲಿ ಮಾತ್ರ ತಾಯಿ ಮಹಾಲಕ್ಷ್ಮಿ ನೆಲೆಸೋದು. ಇದು ವೈಯಕ್ತಿಕವಾಗಿ ನನ್ನಲ್ಲಿ ಆಗಿರುವಂತಹ ಅನುಭವ ಸ್ನೇಹಿತರೆ. ಆದಷ್ಟು ನೀವು ಬೆಳಗ್ಗೆ ಬೇಗ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಪಾರಾಯಣವನ್ನು ಮಾಡೋದಕ್ಕೆ ನೀವು ಪ್ರಯತ್ನ ಪಡಿ. ಇವತ್ತು ಏನು ಇಪ್ಪತ್ತೊಂದು ದಿನಗಳ ಕಾಲ ನಾವು ಏನು ಹೇಳ್ಕೊಡ್ತೀವೋ ಈ ಒಂದು ಮಂತ್ರವನ್ನು ಬ್ರಾಹ್ಮಿ ಮುಹೂರ್ತ ನಾಲ್ಕೂವರೆಯಿಂದ ಐದೂವರೆ ಒಳಗಡೆ ಸಾಧ್ಯವಾದಷ್ಟು ಪಾರಾಯಣ ಮಾಡೋದಕ್ಕೆ ಪ್ರಯತ್ನ ಪಡಿ.
ಆಗದೇ ಇದ್ದಲ್ಲಿ ನೀವು ಬೆಳಿಗ್ಗೆ ಎಂಟೂವರೆ ಇಲ್ಲ ಒಂಬತ್ತು ಒಳಗಡೆ ಇವತ್ತು ಹೇಳಿಕೊಡುವಂತಹ ವಿಧಾನದೊಂದಿಗೆ ಈ ಒಂದು ಮಹಾಲಕ್ಷ್ಮಿ ಬೀಜಾಕ್ಷರಿ ಮಂತ್ರವನ್ನು ಇಪ್ಪತ್ತೊಂದು ಬಾರಿ ಪಾರಾಯಣ ಮಾಡಬೇಕು. ಈಗಾಗಲೇ ಕೆಲವು ಗೃಹಿಣಿಯರು ಯಾರ ಮನೆಯಲ್ಲಿ ಮಹಾಲಕ್ಷ್ಮಿ ವ್ರತವನ್ನು ಮಾಡ್ತಾರೋ ಅಂಥವ್ರಿಗೆ ಖಂಡಿತವಾಗಿಯೂ ಗೊತ್ತಿರುತ್ತೆ ಲಕ್ಷ್ಮಿಯ ವಿಶೇಷವಾದ ಹಾಗೂ ಇಷ್ಟವಾದಂತಹ ವಸ್ತುಗಳು ಯಾವುದು ಅಂತ. ಕೆಲವು ವಸ್ತುಗಳನ್ನು ಲಕ್ಷ್ಮೀ ದೇವಿಯು ಅತ್ಯಂತ ಇಷ್ಟಪಡ್ತಾಳೆ. ಅಲ್ಲದೆ ಅವುಗಳನ್ನ ನಾವು ಮನೆಯಲ್ಲಿ ಇಡುವುದರಿಂದ ಅತ್ಯಂತ ಮಂಗಳಕರ. ಹಣದ ಅಥವಾ ಆರ್ಥಿಕ ಸಮಸ್ಯೆಗಳಿಂದ ನೊಂದಿದ್ದರೆ ಅದರಿಂದ ಪರಿಹಾರ ಪಡೆದುಕೊಳ್ಳಲು ಲಕ್ಷ್ಮೀ ದೇವಿಗೆ ಇಷ್ಟವಾದಂತಹ ಈ ವಸ್ತುಗಳನ್ನ ಮನೆಯಲ್ಲಿ ಇಟ್ಕೊಳ್ಬೇಕು. ಈ ವಸ್ತುಗಳು ಎಲ್ಲಿರುತ್ತದೆಯೋ ಆ ಸ್ಥಳದಲ್ಲಿ ಎಂದಿಗೂ ಹಣದ ಸಮಸ್ಯೆಗಳು ಬರೋದಿಲ್ಲ. ಅಂತಹ ಸ್ಥಳದಲ್ಲಿ ಲಕ್ಷ್ಮೀ ದೇವಿಯ ಅಪಾರ ಆಶೀರ್ವಾದ ಇರುತ್ತೆ. ಈ ವಸ್ತುಗಳು ಯಾವುವು? ನಾವು ಮನೆಯಲ್ಲಿ ಯಾವ ಐದು ವಸ್ತುಗಳನ್ನ ಇಟ್ಕೊಂಡು ಪೂಜಿಸಬೇಕು ಈಗ ನೋಡೋಣ. ಬಿಳಿ ಹಾಗೂ ಹಳದಿ ಬಣ್ಣದ ಕವಡೆಗಳು ಅಮ್ಮನಿಗೆ ಪ್ರಿಯ. ಹಾಗೆಯೇ ಶಂಖಗಳು, ಬಿಳಿ ಬಣ್ಣದ ಶಂಖಗಳು, ತೆಂಗಿನಕಾಯಿ, ಇದನ್ನ ಶ್ರೀಫಲ ಅಂತಲೇ ಕರಿತೀವಿ ನಾವು. ಅಮ್ಮನಿಗೆ ಇಷ್ಟವಾದಂತಹ ಕಮಲದ ಹೂಗಳು ಹಾಗೂ ಭಗವಾನ್ ಕುಬೇರ. ಈ ಐದು ವಸ್ತುಗಳು ಅಮ್ಮನಿಗೆ ಪ್ರಿಯವಾದಂತಹವು. ಈಗಾಗಲೇ ನಿಮ್ಮ ಮನೆಯಲ್ಲಿ ಈ ವಸ್ತುಗಳಲ್ಲಿ ಕೆಲವು ಸಾಮಗ್ರಿಗಳಿದ್ದರೆ ಹೊಸದಾಗಿ ತರುವಂಥ ಅವಶ್ಯಕತೆ ಇಲ್ಲ. ಯಾರು ಮೊದಲಿಂದ ಈ ಒಂದು ವಿಧಾನವನ್ನು ಪ್ರಾರಂಭಿಸ್ತಿರೋ ಗುರುವಾರದಂದು ಈ ಎಲ್ಲ ವಸ್ತುಗಳನ್ನ ತಗೊಂಡು ಬನ್ನಿ. ಶುಕ್ರವಾರದಂದು ನೀವು ಈ ಪೂಜೆ ವಿಧಾನವನ್ನು ಪ್ರಾರಂಭಿಸಿ. ಶುಕ್ರವಾರ ಮೊದಲನೇ ದಿನ ಅಂತ ದಿನಾಂಕವನ್ನು ಇಟ್ಕೊಂಡು ಇಪ್ಪತ್ತೊಂದು ದಿನಗಳ ಕಾಲ ಈ ಪೂಜೆಯನ್ನು ನೀವು ಮಾಡಬೇಕು. ಇಪ್ಪತ್ತೊಂದು ದಿನಗಳ ಕಾಲ ನೀವು ಮನೆಯಲ್ಲಿ ಹೇಗೆ ಪೂಜೆ ಪುನಸ್ಕಾರ ಮಾಡ್ತೀರೋ ಈ ಎಲ್ಲ ವಸ್ತುಗಳು ಕೂಡ ವಿಶೇಷವಾಗಿ ಪೂಜೆಯನ್ನು ಮಾಡಿ ನಂತರ ಹೇಳಿಕೊಡುವಂತಹ ಬೀಜಾಕ್ಷರಿ ಮಂತ್ರವನ್ನು ನೀವು ಇಪ್ಪತ್ತೊಂದು ಸಲ ಪಾರಾಯಣ ಮಾಡಬೇಕು. ಈ ಎಲ್ಲ ವಸ್ತುಗಳ ಜೊತೆಗೆ ಅಮ್ಮನಿಗೆ ಇನ್ನೂ ವಿಶೇಷವಾಗಿ ಗೋಮತಿ ಚಕ್ರ, ಕಮಲದ ಬೀಜಗಳು ಕೂಡ ಬಹಳನೇ ಇಷ್ಟ. ಇವೆಲ್ಲನೂ ನಾವು ಪ್ರತಿನಿತ್ಯ ನಾವು ಪೂಜಿಸುವಂತಹ ಕಳಸ ಪ್ರತಿಷ್ಠಾಪನೆ ಮಾಡ್ತೀವಲ್ಲ, ಆ ಕಳಸದ ಒಳಗೆ ನೀರಿನ ಮುಖಾಂತರ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ನಾವು ಪ್ರತಿನಿತ್ಯ ಪೂಜಿಸಬೇಕು. ಅದು ಒಂದು ಕೂಡ ವಿಡಿಯೋ ಮುಂದಿನ ಸಂಚಿಕೆಯಲ್ಲೇ ಮಾಡಿ ತೋರಿಸ್ತೀವಿ. ತಾಯಿ ಲಕ್ಷ್ಮಿಯು ಹಳದಿ ಮತ್ತು ಬಿಳಿ ಬಣ್ಣದ ಕವಡೆಗಳನ್ನ ಹೆಚ್ಚು ಪ್ರೀತಿಸ್ತಾಳೆ. ಆದ್ದರಿಂದ ಯಾವಾಗಲೂ ಮನೆಯಲ್ಲಿ ಕವಡೆಗಳನ್ನ ನಾವು ಇಟ್ಕೋಬೇಕು. ಶುಕ್ರವಾರದಂದು ಲಕ್ಷ್ಮೀ ದೇವಿಯ ಆರಾಧನೆಯಲ್ಲಿ ಕವಡೆಗಳನ್ನ ನಾವು ಅರ್ಪಿಸಬೇಕು. ಮತ್ತು ಪೂಜೆ ಆದಮೇಲೆ ಕೆಂಪು ಬಟ್ಟೆಯಲ್ಲಿ ಆ ಕವಡೆಗಳನ್ನ ಕಟ್ಟಿ ಸುರಕ್ಷಿತವಾದಂಥ ಜಾಗದಲ್ಲಿ ಇಡಬೇಕು. ಇಲ್ಲ ಅಂದರೆ ನೀವು ಹಣವನ್ನು ಇಡ್ತಿರಲ್ಲ, ಆ ಸ್ಥಳದಲ್ಲಿ ಇಟ್ಟು ಪ್ರತಿ ಶುಕ್ರವಾರ ಪೂಜೆ ಮಾಡಬೇಕು. ಸಾಗರ ಮಂಥನ ಸಮಯದಲ್ಲಿ ಹದಿನಾಲ್ಕು ರತ್ನಗಳ ಸೃಷ್ಟಿಯಾಗ್ತವೆ. ಆ ಹದಿನಾಲ್ಕು ಪವಿತ್ರ ರತ್ನಗಳಲ್ಲಿ ಶಂಖವು ಕೂಡ ಒಂದು. ತಾಯಿ ಲಕ್ಷ್ಮಿಗೆ ಶಂಖನಾದ ಅಂದರೆ ತುಂಬ ಇಷ್ಟ. ಆದ್ದರಿಂದಾಗಿ ಶುಕ್ರವಾರದಂದು ಶಂಖ ದೇವರಿಗೆ ಪೂಜಿಸಿ ಆ ಶಂಖದಲ್ಲಿ ನೀರನ್ನು ತುಂಬಿಸಿ ಲಕ್ಷ್ಮೀ ದೇವಿನ ಪೂಜಿಸಿ ನಂತರ ಶಂಖವನ್ನು ಊದಬೇಕು. ಇದು ಮನೆಗೂ ಕೂಡ ಒಳ್ಳೆಯದು, ಇದು ಮಂಗಳಕರ.
ಲಕ್ಷ್ಮೀ ದೇವಿಗೆ ಕಮಲದ ಹೂಗಳು ತುಂಬ ಇಷ್ಟ. ತಾಯಿ lakshmi ಕಮಲದ ಹೂವಿನ ಮೇಲೆ ನೆಲೆಸಿರ್ತಾಳೆ. ಮನೆಯಲ್ಲಿ ಕಮಲದ ಹೂವನ್ನು ಇಟ್ಟರೆ ಅಥವಾ ಲಕ್ಷ್ಮೀ ದೇವಿಯ ಪೂಜೆಯಲ್ಲಿ ಕಮಲದ ಹೂವನ್ನು ಬಳಸಿಕೊಂಡರೆ ಲಕ್ಷ್ಮೀ ದೇವಿಯು ಖಂಡಿತವಾಗಿಯೂ ನೆಲೆಸ್ತಾಳೆ. ಶುಕ್ರವಾರದಂದು ಒಂದೇ ಒಂದು ಕಮಲದ ಹೂವಿನಿಂದ ಅಮ್ಮನಿಗೆ ಅಲಂಕಾರ ಮಾಡಿ ವಿಶೇಷವಾದಂತಹ ಆರಾಧನೆ ಮಾಡಿದರೆ ಖಂಡಿತವಾಗಿಯೂ ಅಮ್ಮ ಸಂತೃಪ್ತಿಯಾಗ್ತಾಳೆ. ಇನ್ನು ಶಾಸ್ತ್ರಗಳ ಪ್ರಕಾರ ತೆಂಗಿನಕಾಯಿಯನ್ನು ಶ್ರೀಫಲ ಅಂತ ಕರೀತಾರೆ. ಲಕ್ಷ್ಮೀ ದೇವಿಯ ಹೆಸರುಗಳಲ್ಲಿ ಇದೊಂದು ಕೂಡ ಹೆಸರು. ಮನೆಯಲ್ಲಿ ತೆಂಗಿನಕಾಯಿಯನ್ನು ಇಟ್ಟುಕೊಳ್ಳುವುದು ಮತ್ತು ಲಕ್ಷ್ಮೀ ದೇವಿಗೆ ತೆಂಗಿನಕಾಯಿಯನ್ನು ಅರ್ಪಿಸುವುದು ತುಂಬ ಮಂಗಳಕರ. ಶ್ರೀಫಲವನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸುವುದರಿಂದ ಸಂಪತ್ತು ಸಮೃದ್ಧಿ ಪ್ರಾಪ್ತಿಯಾಗುತ್ತದೆ. ಇನ್ನು ಭಗವಾನ್ ಕುಬೇರ. ಭಗವಾನ್ ಕುಬೇರನನ್ನ ಸಂಪತ್ತಿನ ದೇವರು ಅಂತ ಕರೀತಾರೆ. ಇವರು ಉತ್ತರ ದಿಕ್ಪಾಲಕರು ಮತ್ತು ಲೋಕಪಾಲಕರಾಗಿದ್ದಾರೆ. ಆದ್ದರಿಂದ ತಾಯಿ ಲಕ್ಷ್ಮೀ ದೇವಿಯ ಜೊತೆಗೆ ಭಗವಾನ್ ಕುಬೇರನ ಚಿತ್ರವನ್ನು ನಾವು ಇಡಬೇಕು. ಮನೆಯಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಆದಷ್ಟು ಬಳಸಿ ಇದನ್ನು ನಾವು ಮನೆಯಲ್ಲಿ ಇಟ್ಟರೆ ಹಣಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ನಿವಾರಿಸುತ್ತವೆ. ಈಗ ತಿಳ್ಕೊಂಡ್ರಲ್ವಾ ತಾಯಿ ಮಹಾಲಕ್ಷ್ಮಿಗೆ ಬೇಕಾದಂತಹ ವಿಶೇಷ ವಸ್ತುಗಳು. ಈಗ ನಾವು ಮಂತ್ರವನ್ನು ಕಲಿಯುವ ಸಮಯ. ಇವತ್ತು ಹೇಳಿಕೊಡುವಂತಹ ಈ ಒಂದು ಸಾಲಿನ ಬೀಜಾಕ್ಷರಿ ಮಂತ್ರವು lakshmi ದೇವಿಯನ್ನು ಸಂತೃಪ್ತಿಗೊಳಿಸುವಂತಹ ಮಂತ್ರ. ಆದ್ದರಿಂದ ಸರಿಯಾದ ಉಚ್ಚಾರಣೆಯೊಂದಿಗೆ ಈ ಮಂತ್ರವನ್ನು ನೀವು ಪಠಿಸಬೇಕು. ಮೊದಲಿಗೆ ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಇದನ್ನ ನೀವು ಇಪ್ಪತ್ತೊಂದು ದಿನ ಇಪ್ಪತ್ತೊಂದು ಬಾರಿ ಕಣ್ಣು ಮುಚ್ಕೊಂಡು ಸುಖಾಸನ ಇಲ್ಲ ಪದ್ಮಾಸನದಲ್ಲಿ ಚಿನ್ಮುದ್ರೆ ಅಥವಾ ನಮಸ್ಕಾರ ಸ್ಥಿತಿಯಲ್ಲಿ ಕೂತ್ಕೊಂಡು ಪಾರಾಯಣ ಮಾಡಿ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಓಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ. ಈ ರೀತಿಯಾಗಿ ನೀವು ಶುಕ್ರವಾರದಂದು ಪೂಜೆಯನ್ನು ಶುರು ಮಾಡಿ ಪಾರಾಯಣವನ್ನು ನೀವು ಶುಭ ಶುಭಾರಂಭ ಮಾಡಬಹುದು. ಎಲ್ಲರಿಗೂ ಇವತ್ತಿನ ಸಂಚಿಕೆಯ ಮಾಹಿತಿ ಖಂಡಿತವಾಗಿಯೂ ಉಪಯೋಗ ಆಗುತ್ತೆ ಸ್ನೇಹಿತರೆ. ಭಕ್ತಿ ಹೊಂದಿದ್ದರೆ ಸಾಕು, ದೃಢವಾದ ಭಕ್ತಿ ನಂಬಿಕೆಯಿಂದ ತಾಯಿ ಮಹಾಲಕ್ಷ್ಮಿಯನ್ನು ಈ ಒಂದು ಇಪ್ಪತ್ತೊಂದು ದಿನಗಳ ಕಾಲದ ಪೂಜೆಯನ್ನು ಶು ಶುಭಾರಂಭ ಮಾಡಿ ಖಂಡಿತವಾಗಿಯೂ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುವುದು. ಎಲ್ಲರಿಗೂ ನಮಸ್ಕಾರ.